ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನು ಕಳೆದ ಬಾರಿ ಆಗಸ್ಟ್ ತಿಂಗಳಲ್ಲಿ ಮೂರನೇ ರೌಂಡು ಅಡಿಕೆಗೆ ಸ್ಪ್ರೇ ಮಾಡಬೇಕಾದ್ರೆ ಅಂತಹ ಸಂದರ್ಭದಲ್ಲಿ ಏನಾದರೂ ಅಡಿಕೆ ತುಂಬ ಪ್ರಮಾಣದಲ್ಲಿ ಉದುರುತ್ತಾ ಇದೆ ಅಂತಾದರೆ ಒಂದು ಗ್ರಿನಿಟ್ ಅಂತ ಪೌಡ್ರನ್ನು ಉಪಯೋಗ ಮಾಡೋದ್ರ ಬಗ್ಗೆ ಮಾಹಿತಿ ನೀಡಿದ್ದೆ. ಆದರೆ ಈ ಬಾರಿ ಇನ್ನೂ ಜುಲೈ ತಿಂಗಳು ಇದು, ಈಗ ಎರಡನೇ ರೌಂಡು ಸ್ಪ್ರೇ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಹಾಗೆಯೇ ಈಗ ನಾವು ಮೊದಲನೇ ರೌಂಡು ಸ್ಪ್ರೇ ಮಾಡಿ ಇವತ್ತಿಗೆ ಕರೆಕ್ಟಾಗಿ 37ನೇ ದಿವಸಕ್ಕೆ ಈ ರೀತಿಯಾಗಿ ಅಡಿಕೆ ಕಾಯಿಗಳು ಎಷ್ಟು ಪ್ರಮಾಣದಲ್ಲಿ ಉದುರಿದೆ ಅನ್ನೋದನ್ನ ನೋಡಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ, ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಕಳೆದ ವರ್ಷಕ್ಕಿಂತ 3 ಪಟ್ಟು ಹೆಚ್ಚು ಮಳೆಯಾಗಿದೆ. ಹಾಗಾಗಿ ಅತಿಯಾದ ಶೀತದಿಂದ ಈ ರೀತಿಯಾಗಿ ಉದುರಿದೆ ಅಂತ ಹೇಳ್ಬೋದು. ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶವಾದ ಈ ಆಗುಂಬೆ ಏನಿದೆ, ಅಲ್ಲಿ ಕೆಲವು ನಮ್ಮ ಸ್ನೇಹಿತರು ಅಡಿಕೆ ಬೆಳೆಗಾರರಿದ್ದಾರೆ. ಅವರಲ್ಲಿ ಕೆಲವ್ರನ್ನ ನಾವು ವಿಚಾರ ಮಾಡಿ, ನಿಮಗೆ ಮಳೆ ಹೆಚ್ಚಿರೋದ್ರಿಂದ ನಿಮಗೇನಾದರೂ ಅಡಿಕೆ ಕಾಯಿ ಉದುರುವಂಥ ಸಮಸ್ಯೆ ಕಾಣಿಸಿದೆಯಾ, ಅಥವಾ ನೀವು ಯಾವ ರೀತಿಯಾದ ಸ್ಪ್ರೇ ಮಾಡ್ತೀರಾ, ಮೆಡಿಸಿನ್ ಯಾವ ರೀತಿಯಾಗಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ದು ಬೋರ್ಡೋ ಜೊತೆ ಕೆಲವು ಔಷಧಿಗಳನ್ನ ಹೇಳಿದರು. ಹಾಗೆಯೇ ಆ ಔಷಧಿಗಳನ್ನ ಸಿಂಪಡಣೆ ನಾವು ಕೂಡ ಮಾಡಿದ್ವಿ. ಅಂದರೆ ಈ ಎರಡನೇ ರೌಂಡಿಗೆ ಬೋರ್ಡೋ ಜೊತೆ ಸಿಂಪಡಣೆ ಮಾಡಿದ್ದೀವಿ, ಅದರಿಂದ ರಿಸಲ್ಟ್ ಕೂಡ ಸಿಕ್ಕಿದೆ. ತದನಂತರ ನಾನು ನಿಮ್ಮೊಂದಿಗೆ ಈ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ಆ ಔಷಧಿ ಏನು ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ನಾವು ಬೋರ್ಡೋ ತಯಾರು ಮಾಡ್ಕೋಬೇಕು. ಅಂದರೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ದಂಗೆ ನಾವು ಯಾವಾಗಲೂ ಈ ಬೇಯೋ ಅಂತ ಈ ನಂದಿ ಸುಣ್ಣ ಏನಿದೆ ಅದನ್ನೇ ಬಳಸ್ತೀವಿ. ಅಂದರೆ ಈ ಬಾರಿ ಒಂದು ಸ್ವಲ್ಪ ಅಡಿಕೆ ಉದುರುತ್ತಾ ಇರೋದ್ರಿಂದ 2.5 kg ಸುಣ್ಣ, 2.5 kg ಮೈಲ್ತುತ್ತು ಹಾಕಿದ್ವಿ. ಮೊದಲನೇ ಸುತ್ತಲ್ಲಿ 2-2 kg ಹಾಕ್ಕೊಂಡಿದ್ವಿ. ನೋಡಿ, ಇದು ಮೆಟಲಾಕ್ಸಿಲ್ ಅಂತ ಈ ಪೌಡರ್ ಏನಿದೆ, ಇದನ್ನು ಆಗುಂಬೆ ಕಡೆ ಎಲ್ಲ ಒಂದು ಬ್ಯಾರ್ಲಿಗೆ 200 ಗ್ರಾಮ್ ಯೂಸ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಇದೇ ಮೊದಲನೇ ಬಾರಿ ಉಪಯೋಗಿಸ್ತಾ ಇರೋದ್ರಿಂದ ನಾವು ಒಂದು ಬ್ಯಾರ್ಲಿಗೆ 100 ಗ್ರಾಮ್ ರೀತಿಯಾಗಿ ಉಪಯೋಗ ಮಾಡಿದ್ದೀವಿ. ಈ ಪೌಡರ್ ಏನಿದೆ, ಈ ಪೌಡರ್ನ ಒಂದು ಸಣ್ಣ ಬಕೆಟಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ತಿಳಿ ಮಾಡಿಕೊಂಡು ನಂತರ ನಾವು ಏನು ರೆಡಿ ಮಾಡಿಟ್ಟಿರ್ತೀವಿ ಬೋರ್ಡೋ ದ್ರಾವಣ, ಅದಕ್ಕೆ ಆ ಡ್ರಮ್ ಏನಿರುತ್ತೆ ಅದಕ್ಕೆ ಹಾಕ್ಬಿಟ್ಟು ಆ ಬೋರ್ಡೋ ದ್ರಾವಣದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾವು ಪ್ರತಿ ಬಾರಿ ಉಪಯೋಗ ಮಾಡುವಂಥ ಈ ರಾಳ ಏನಿದೆ, ಮಳೆ ಹೆಚ್ಚಾಗಿದ್ದರಿಂದ ಸ್ವಲ್ಪ ಜಾಸ್ತಿನೇ ಉಪಯೋಗ ಮಾಡಿದ್ದೀವಿ. ಅಂದರೆ ಒಂದು 200ರಿಂದ 250 ml ಒಂದು ಬ್ಯಾರ್ಲಿಗೆ ಯೂಸ್ ಮಾಡಿದ್ದೀವಿ. ನಂತರ ಒಂದು 50 ml ಅಷ್ಟು ಸ್ವಲ್ಪ ಎಕಲಕ್ಸ್ನ ಕೂಡ ಈ ಬ್ಯಾರ್ಲಿಗೆ ನಾವು ಮಿಕ್ಸ್ ಮಾಡ್ಕೊಳ್ತೀವಿ. ನಂತರ ಇದು ಇಗ್ನಿಷಿಯನ್ ಅಂತ ಹೇಳಿ ಗಮ್ ಪ್ಲಸ್ ಸ್ಪ್ರೆಡರರ್ ಅಂತ ಹೇಳ್ಬೋದು. ಇದು ಒಂದು ಬ್ಯಾರ್ಲಿಗೆ 50 ml ಅಷ್ಟು ಹಾಕೋಬೇಕು. ಹಾಗೆಯೇ ಇದರ 1 ಲೀಟರ್ ಕಾಸ್ಟ್ ಬಂದು 2200 ರೂಪಾಯಿ ಇರುತ್ತೆ. ನಾವು ಈ ಗಮ್ನ ಕೂಡ ಈ ಸಲ ಹೊಸದಾಗಿ ಉಪಯೋಗ ಮಾಡಿರೋದು.
ಈ ಗಮ್ನ ವಿಶೇಷತೆ ಏನಪ್ಪ ಅಂದರೆ, ನಾವು ಸ್ಪ್ರೇ ಮಾಡಿದ 5ರಿಂದ 10 ನಿಮಿಷದ ಒಳಗಾಗಿ ಏನಾದರೂ ಮಳೆ ಬಂದರೆ ಆ ಔಷಧಿ ಏನಿರುತ್ತೆ ಅದನ್ನು ಅಡಿಕೆ ಗೊಂಚಲ ಒಳಗೆ ಆದಷ್ಟು ಬೇಗನೆ ಸ್ಪ್ರೆಡ್ ಮಾಡಿ ಆ ಔಷಧಿನ ಗಟ್ಟಿಯಾಗಿ ಅಡಿಕೆಕಾಯಿ ಅಥವಾ ಆ ಗೊಂಚಲಲ್ಲಿ ನಿಲ್ಲುವಂತೆ ಮಾಡುತ್ತೆ. ಹಾಗೆಯೇ ನಾವು ಉಪಯೋಗ ಮಾಡಿದಂಥ ಮೆಟಲಾಕ್ಸಿಲ್ ಏನಿತ್ತು ಅದು ಕೂಡ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆ ರಿಸಲ್ಟ್ ಸಿಕ್ಕಿದ ನಂತರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಅವರು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.